ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಆಶ್ಚರ್ಯಕರ ರೀತಿಯಲ್ಲಿ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಕ್ಯಾಂಡಿಡೇಟ್ ಮಾಡ್ತೀವಿ ಅನ್ನುವಂಥ ಸಂದೇಶವನ್ನ ಜೆ ಡಿ ಎಸ್ ರವಾನೆ ಮಾಡಿದೆ. ಪುಟ್ಟರಾಜು ಅವರು ಡೈರೆಕ್ಟ್ ಆಗಿ ಓಪನ್ ಆಗಿ ಹೇಳ್ಬಿಟ್ಟಿದ್ದಾರೆ. ಯಾಕೆ ಈ ಹೆಸರನ್ನ ಮುಂದೆ ತಂದ್ರು? ಸುಮಲತಾ ಅವರ ವಿರುದ್ಧ ಇವರ ಸ್ಟ್ರಾಟಜಿ ಏನು? ಇನ್ನು ಫ್ಯಾಕ್ಟ್ ಬಿಜೆಪಿ ಹೈಕಮಾಂಡ್ಗೆ ಕುಮಾರಸ್ವಾಮಿ ಅವರು ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಆ ರಿಪೋರ್ಟಲ್ಲಿ ಏನಿದೆ? ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಕ್ಯಾಂಡಿಡೇಟ್ ಆಗಲಿಕ್ಕೆ ಕೊಟ್ಟಿರುವಂಥ ಫೈವ್ ರೀಸನ್ಸ್ ಏನು? ಆ ಫೈವ್ ಪಾಯಿಂಟ್ಸ್ ಏನು? ಆ ರೀಸನ್ಸ್ ನಿಜಕ್ಕೂ ವಿನ್ ಮಾಡುತ್ತಾ? J D S once again Sumalatha ಅವ್ರ ವಿರುದ್ಧ ಯುದ್ಧ ಮಾಡ್ಲಿಕ್ಕೆ ಹೊರಟಿದ್ಯಾ ಅಥವಾ ಕಾಂಗ್ರೆಸ್ ವಿರುದ್ಧ ಈ ಯುದ್ಧವಾ? ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ನಾನು ಈ ಸ್ಟೋರಿಯಲ್ಲಿ ವಿತ್ ಆ ಫೈವ್ ಪಾಯಿಂಟ್ಸ್ ರಿಪೋರ್ಟ್, ಆ ಫೈವ್ ರೀಸನ್ಸ್ ನಾನು ನಿಮಗೆ ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತೀನಿ. ಮಿಸ್ ಮಾಡದೆ ಕೊನೆವರೆಗೂ ಈ ಸ್ಟೋರಿನ ನೋಡಿ. ನೋಡಿ, ಬಹಳ ಮುಖ್ಯವಾಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರನ್ನ ಸುಮ್ಮನೆ ಹೆಸರನ್ನು ತೇಲ್ಬಿಟ್ಟಿಲ್ಲ. ಅದರಲ್ಲೂ ಪುಟ್ಟರಾಜು ಅವರು ಓಪನ್ ಸ್ಟೇಜಲ್ಲಿ ಸ್ಪೀಚಲ್ಲಿ ಹೇಳ್ತಾರಂದ್ರೆ ಸುಮ್ಮನೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕುಮಾರಸ್ವಾಮಿ ಅವರ ಸಂದೇಶ ಇಲ್ಲದೆ, ದೇವೇಗೌಡರ ಒಪ್ಪಿಗೆ ಇಲ್ಲದೆ ಸುಮ್ಮ ಸುಮ್ಮನೆ ಹೇಳಲಿಕ್ಕೆ ಬರೋದಿಲ್ಲ. ಯಾಕಂದರೆ ಇದು ಚುನಾವಣೆಯ ವಿಚಾರ. ಅದರಲ್ಲೂ ಮಂಡ್ಯ ಎಲೆಕ್ಷನ್ ಅಂದರೆ ಇಡೀ ಇಂಡಿಯಾ ನೋಡುತ್ತೆ. ಈಗಂತೂ ಇಡೀ ಇಂಡಿಯಾದಲ್ಲೇ ಚರ್ಚೆ ಆಗ್ತಾ ಇದೆ. ಅಷ್ಟು ದೊಡ್ಡ ಚರ್ಚೆಯ ವಿಚಾರ ಆಗಿರೋ ಸಂದರ್ಭದಲ್ಲಿ ಪುಟ್ಟರಾಜು ಅವರು ಈ ಹೇಳಿಕೆ ಕೊಡುವ ಹಿಂದೆ ಫೈವ್ ರೀಸನ್ಸ್ ಇದೆ, ಫೈವ್ ಪಾಯಿಂಟ್ಸ್ ಇದೆ. ಈಗಾಗಲೇ ಕುಮಾರಸ್ವಾಮಿಯವರು ಬಿ ಜೆ ಪಿ ಹೈಕಮಾಂಡ್ಗೂ ಕೂಡ ಆ ರಿಪೋರ್ಟ್ನ ರವಾನೆ ಮಾಡಿದ್ದಾರೆ. ನೋಡಿ, ಡಾಕ್ಟರ್ ಮಂಜುನಾಥ್ ಅವ್ರನ್ನ ಕ್ಯಾಂಡಿಡೇಟ್ ಮಾಡಬೇಕು ಅಂತ ಕೇಳುವ ಹಿಂದೆ ಅವರು ಫೈವ್ ಪಾಯಿಂಟ್ಸ್ ರಿಪೋರ್ಟ್ನ ಕೊಟ್ಟಿದ್ದಾರೆ. ಫೈವ್ ರೀಸನ್ಸ್ ಇದೆ. ಏನೇನು ನಾವು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ನೋಡಿ, number one, doctor C N Manjunath ಅವರ ಇಮೇಜ್ ಬಹಳ ಅದ್ಭುತವಾದ ಇಮೇಜ್ ಇದೆ. ಅವರ ವರ್ಚಸ್ಸು, ಅವರು ವೈದ್ಯರಾಗಿ ಮಾಡಿರುವಂಥ ಸೇವೆ, ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ. ಹೀಗಾಗಿ ಡೆಫಿನೆಟ್ಲಿ ಅವರು ಮಂಡ್ಯದಲ್ಲಿ ಕ್ಯಾಂಡಿಡೇಟ್ ಆದರೆ ಅಡ್ವಾಂಟೇಜ್ ಆಗುತ್ತೆ. ಅವರ ಇಮೇಜ್ ಬಹಳ ದೊಡ್ಡ ಶಕ್ತಿ ಅನ್ನೋದು ಮೊದಲನೇ ಪಾಯಿಂಟ್, ಮೊದಲನೇ ರೀಸನ್. ಇನ್ನು ಎರಡನೇದಾಗಿ, ಜಯದೇವ ಹೃದ್ರೋಗ ಆಸ್ಪತ್ರೆಯ ವೈದ್ಯರಾಗಿ, ನಿರ್ದೇಶಕರಾಗಿ ಅವರು ಮಾಡಿದಂಥ ಸೇವೆ, ಬಡವರಿಗೆ ಮಾಡಿರುವಂಥ ಸಹಾಯ ಖಂಡಿತವಾಗಿಯೂ ಈ ಚುನಾವಣೆಯಲ್ಲಿ ಅದು ಹೆಲ್ಪ್ ಆಗುತ್ತೆ, ಓಟನ್ನು ತಂದುಕೊಡುತ್ತೆ. ಹೀಗಾಗಿ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಮಂಡ್ಯದಲ್ಲಿ ಕ್ಯಾಂಡಿಡೇಟ್ ಮಾಡೋದು ಮೈತ್ರಿಕೂಟಕ್ಕೆ ಒಂದು ಶಕ್ತಿ ಅನ್ನೋದು ಕುಮಾರಸ್ವಾಮಿ ಅವರು ರಿಪೋರ್ಟ್ನಲ್ಲಿ ಕೊಟ್ಟಿರುವಂಥ ಎರಡನೇ ಪಾಯಿಂಟ್, ಎರಡನೇ ರೀಸನ್. ಹಾಗೆ ಇನ್ನು ಮೂರನೇದು, ಡಾಕ್ಟರ್ ಮಂಜುನಾಥ್ ಅವರ ವಿರುದ್ಧ ವೈಯಕ್ತಿಕವಾಗಿ ಯಾವುದೇ ಟೀಕೆ ಮಾಡಲಿಕ್ಕಾಗೋದಿಲ್ಲ, ಪರ್ಸನಲ್ ಅಟ್ಯಾಕ್ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಅವರ ವಿರುದ್ಧ ಆಪಾದನೆ ಮಾಡಲಿಕ್ಕೂ ಏನೂ ಇಲ್ಲ, ಆರೋಪ ಮಾಡಲಿಕ್ಕೂ ಏನೂ ಇಲ್ಲ. ಇನ್ಫ್ಯಾಕ್ಟ್ ಅವ್ರು ರಾಜಕೀಯಕ್ಕೆ ಬರ್ತಿರೋದೇ ಈಗ, ರಾಜಕೀಯದಲ್ಲಿ ಅವ್ರು ಇರಲೇ ಇಲ್ಲ. ರಾಜಕೀಯದ ಕುಟುಂಬದಲ್ಲಿದ್ದರೂ ಕೂಡ, ಮಾಜಿ ಪ್ರಧಾನಮಂತ್ರಿಗಳ ಕುಟುಂಬಕ್ಕೆ ಸೇರಿದವರಾದರೂ ಕೂಡ ಯಾವತ್ತೂ ಅವರು ರಾಜಕೀಯಕ್ಕೆ ನೇರವಾಗಿ ಬಂದಿಲ್ಲ. ಹೀಗಾಗಿ ಅವ್ರನ್ನ ಡೈರೆಕ್ಟ್ ಆಗಿ ಪರ್ಸನಲ್ ಆಗಿ ಅಟ್ಯಾಕ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಇವ್ರಿಗಿಂತ ಒಳ್ಳೆ ಅಭ್ಯರ್ಥಿ ಮತ್ತೊಬ್ರು ಯಾರೂ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಇಂಥ ಇಮೇಜ್ ಬೇರೆ ಯಾರಿಗೂ ಇಲ್ಲ, ಬಿ ಜೆ ಪಿಯಿಂದ ಪ್ರಯತ್ನ ಮಾಡ್ತಿರೋರಿಗೂ ಇಲ್ಲ, ನಮ್ಮ ಪಕ್ಷದವ್ರಿಗೂ ಇಲ್ಲ ಅಂತ ಹೇಳಿ ಆ ರಿಪೋರ್ಟಲ್ಲಿ ಸೇರಿಸಿದ್ದಾರೆ. ಅಂದರೆ ನೀವು ಲೆಕ್ಕ ಹಾಕಿ ಎಷ್ಟರ ಮಟ್ಟಿಗೆ ಸ್ಟ್ರಾಂಗ್ ರೀಸನ್ಸ್ನ ಕುಮಾರಸ್ವಾಮಿಯವರು ಕೋಟ್ ಮಾಡ್ತಾ ಇದ್ದಾರೆ ಅಂತ. ಇನ್ನು ನಾಲ್ಕನೇ ಪಾಯಿಂಟ್, ಎಲ್ಲ ಪಕ್ಷದವರು ಕೂಡ ಒಪ್ಪಿದಂತಹ ವೈದ್ಯ ಜಯದೇವ ಹೃದ್ರೋಗ ಆಸ್ಪತ್ರೆಗೆ ಎಲ್ಲ ಪಕ್ಷದವರು ಕೂಡ ತಮ್ಮ ಕಾರ್ಯಕರ್ತರನ್ನ, ತಮ್ಮ ಮತದಾರರನ್ನ ಆರೋಗ್ಯದ ಚಿಕಿತ್ಸೆಗೆ ಕಳಿಸಿದ್ದಾರೆ. ಅನಾರೋಗ್ಯಕ್ಕೆ ಒಳಗಾದಾಗ ಸ್ವತಃ ಅವರೇ ಕರ್ಕೊಂಡು ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ಡಾಕ್ಟರ್ ಮಂಜುನಾಥ್ ಸ್ಪಂದಿಸಿದ್ದಾರೆ. ಹೀಗಾಗಿ ಇವರ ಬಗ್ಗೆ ಎಲ್ರಿಗೂ ಗೌರವ ಇದೆ. ಯಾರು ಕೂಡ ಸುಖಾಸುಮ್ಮನೆ ಇವ್ರ ಮೇಲೆ ಮುಗಿಬೀಳ್ಲಿಕ್ಕೆ ಚಾನ್ಸೇ ಇಲ್ಲ ಅನ್ನೋದನ್ನು ಕೂಡ ಅವರು ಹೇಳಿದ್ದಾರೆ. ಬಹುಶಃ ಈ ರೀಸನ್ನ ಕೊಡೋದ್ರ ಹಿಂದೆ ಕಾಂಗ್ರೆಸ್ ಏನು ಈ ಚುನಾವಣೆಯನ್ನು ಪ್ರಾದೇಶಿಕ ವಿಚಾರಗಳ ಆಧಾರದ ಮೇಲೆ ಚರ್ಚೆ ಮಾಡಬೇಕು, ಕ್ಯಾಂಡಿಡೇಟ್ಗಳ ಮೇಲೆ ತಗೊಂಡು ಹೋಗಬೇಕು ಅಂತ ಹೊರಟಿದೆಯಲ್ಲ, ಅದಕ್ಕೆ ಇದು ತಕ್ಕ ಪ್ರತ್ಯುತ್ತರ ಅನ್ನುವಂಥ ಸಂದೇಶವನ್ನು ಕುಮಾರಸ್ವಾಮಿ ಅವರು ಕೊಡ್ಲಿಕ್ಕೆ ಹೊರಟಿದ್ದಾರೆ ಅನ್ನೋದು. ಇನ್ನು ಐದನೇದು ಮಂಡ್ಯಕ್ಕೆ ಸಂಬಂಧಪಟ್ಟಿದ್ದು. ನೋಡಿ, ಒಂದು ಪ್ರಶ್ನೆ ಎದುರಾಗುತ್ತೆ, ಡಾಕ್ಟರ್ ಮಂಜುನಾಥ್ ಅವರಿಗೂ ಮಂಡ್ಯಕ್ಕೂ ಏನು ಸಂಬಂಧ ಅಂತೇಳಿ. ನಿಮಗೆ ಗೊತ್ತಿರಲಿ, ಮಂಜುನಾಥ್ ಅವರು ಹಾಸನದವರೇ ಆದರೂ ಕೂಡ ಅವರು ಓದಿದ್ದು, ಅವರ ವಿದ್ಯಾಭ್ಯಾಸವನ್ನು ಮಾಡಿದ್ದು ಮಂಡ್ಯದಲ್ಲಿ. ಅಷ್ಟೇ ಅಲ್ಲ, ಅವರು ಮಂಡ್ಯದಲ್ಲಿ ಮನೆ ಮಾಡಿದ್ದಾರೆ, ಮಂಡ್ಯದಲ್ಲಿ ಅವ್ರಿಗೆ ಜಮೀನಿದೆ, ಆಸ್ತಿ ಪಾಸ್ತಿ ಇದೆ. ಹೀಗಾಗಿ ಮಂಡ್ಯದ ಜೊತೆ ಒಂದು ನಂಟಿದೆ ಅವರಿಗೆ. ಹಾಗೆ ಮುಂದೆ ಅವರು ಈಗ ರಿಟೈರ್ಮೆಂಟ್ ಆದ ನಂತರ ಮಂಡ್ಯದಲ್ಲೇ ನೆಲೆಸಬೇಕು ಅಂತ ಕೂಡ ಅವ್ರ ಪ್ಲಾನ್ ಇತ್ತು. ಈ ಅಂಶವನ್ನು ಕೂಡ ಅವ್ರು ಸೇರಿಸಿದ್ದಾರೆ. ಇದು ಐದನೇ ಪಾಯಿಂಟ್, ಐದನೇ ರೀಸನ್, ಮಂಡ್ಯದ ಜೊತೆಗಿನ ನಂಟು. ಅದನ್ನು ಕೂಡ ಹೇಳುವ ಮೂಲಕ ಮಂಡ್ಯದ ಜೊತೆಗೂ ಕೂಡ ಮಂಜುನಾಥ್ ಅವರಿಗೊಂದು ಬೆಸುಗೆ ಇದೆ. ಈ ಎಲ್ಲ ಕಾರಣಗಳನ್ನ, ಈ ಐದು ಪಾಯಿಂಟ್ಸ್ನ, ಐದು ರೀಸನ್ಸ್ನ ಕೋಟ್ ಮಾಡಿ ಒಂದು ರಿಪೋರ್ಟ್ನ ಈಗಾಗಲೇ high command, B J P ಹೈಕಮಾಂಡ್ಗೆ ಕಳಿಸಿದ್ದಾರೆ. ಹಾಗೂ ಈ ಅಂಶಗಳ ಹಿನ್ನೆಲೆಯಲ್ಲೇ ಸುಮಲತಾ ಅವರ ವಿರುದ್ಧ ಒಬ್ಬ ವರ್ಚಸ್ವಿ ನಾಯಕನ್ನ ಪ್ರೊಜೆಕ್ಟ್ ಮಾಡಿದ್ರೆ B J P high command ಕೂಡ ಒಪ್ಕೊಳ್ಳುತ್ತೆ ಅನ್ನುವ ಲೆಕ್ಕಾಚಾರದ ಆಧಾರದ ಮೇಲೆ ಕುಮಾರಸ್ವಾಮಿಯವರು ಈಗ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಹೆಸರನ್ನ ಪುಟ್ಟರಾಜು ಅವರ ಬಾಯಲ್ಲಿ ಹೇಳಿಸಿದ್ದಾರೆ. ಬಹುಶಃ ಇದು ಸುಮಲತಾ ಅವರಿಗೆ ಸಹಜವಾಗಿ ಒಂದು ಸವಾಲಾಗಿ ಪರಿಣಮಿಸ್ಬೋದು. ಯಾಕಂದರೆ ಕುಮಾರಸ್ವಾಮಿಯವರಾಗಲಿ, ನಿಖಿಲ್ ಕುಮಾರಸ್ವಾಮಿ ಅವರಾಗಲಿ ಅವ್ರು ಬೇಡ ಅಂತ ಹೇಳಲಿಕ್ಕೆ ಒಂದು ರೀಸನ್ ಇರುತ್ತೆ B J P high command ಹತ್ರ ಹೋಗಿ ಮಾತನಾಡಲಿಕ್ಕೆ. ಆದರೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ವಿರುದ್ಧ ಏನು ಹೇಳ್ತಾರೆ? ಆದರೆ ಒಂದು ಹೇಳಲಿಕ್ಕೆ ಚಾನ್ಸ್ ಇದೆ, ಒನ್ಸ್ ಅಗೇನ್ ಅವರು ಕೂಡ ಮಾಜಿ ಪ್ರಧಾನಮಂತ್ರಿಗಳ ಕುಟುಂಬದವರೇ ಆಗ್ತಾರೆ ಅನ್ನೋದನ್ನು ಹೇಳ್ಬೋದು. ಆದರೆ ಅದೆಲ್ಲವನ್ನು ಮೀರಿದಂತಹ ವರ್ಚಸ್ಸು, ವೈಯಕ್ತಿಕವಾದಂತಹ ಅವರ ಇಮೇಜ್, ಅವರು ಮಾಡಿದಂಥ ಸೇವೆ, ಈ ಅಂಶಗಳನ್ನ ಕುಮಾರಸ್ವಾಮಿಯವರು ರಿಪೋರ್ಟ್ನಲ್ಲಿ ಕೋಟ್ ಮಾಡಿದ್ದಾರೆ. ಇದನ್ನು B J P high command ಯಾವ ರೀತಿ ರಿಸೀವ್ ಮಾಡಿಕೊಡುತ್ತೆ ನೋಡಿ. ಮತ್ತೂ ಒಂದು ರೀಸನ್ ಇದೆ. ಈಗ ಈ ವಿಚಾರವನ್ನು ಹರಿಬಿಡುವ ಮೂಲಕ ಏನು ಸರ್ವೆ ನಡೀತಾ ಇದೆ, ಬಿಜೆಪಿ ಹೈಕಮಾಂಡ್ ಸರ್ವೆ ಮಾಡಿಸ್ತಾ ಇದೆ ಮಂಡ್ಯದಲ್ಲಿ, ಆ ಸರ್ವೆಯಲ್ಲಿ ಡಾಕ್ಟರ್ ಮಂಜುನಾಥ್ ಅವರ ಹೆಸರು ಹೈಕಮಾಂಡಿಗೆ ಹೋಗಬೇಕು, ಆ ಒಂದು ಆಲೋಚನೆಯನ್ನು ಕೂಡ ಕುಮಾರಸ್ವಾಮಿ ಅವರು ಮಾಡಿದ್ದಾರೆ. ಇದು ವರ್ಕ್ ಆಗುತ್ತೆ ಅಂತ ನಿಮಗನ್ಸುತ್ತಾ? ಕುಮಾರಸ್ವಾಮಿ ಅವರೇನೋ ಪ್ಲಾನ್ ಮಾಡಿದ್ದಾರೆ, ಅವರು strategically doctor C N Manjunath ಅವರ ಹೆಸರನ್ನ ಹೇಳಿಸಿದ್ದಾರೆ. ಅದೇ ಕಾರಣಕ್ಕಾಗಿ ಪುಟ್ಟರಾಜ್ ಅವರು ಹೇಳಿದ್ದಾರೆ, ಒಂದು ವೇಳೆ ಹೈಕಮಾಂಡ್ ಒಪ್ಪಿದ್ರೆ ನಾಳೆ ಮಂಜುನಾಥ್ ಬಂದರೂ ಬರ್ಬೋದು. ಆದರೆ ಅವ್ರು ಕೊಟ್ಟಿರುವಂಥ ಕಾರಣಗಳು, ರೀಸನ್ಸ್, ಪಾಯಿಂಟ್ಸ್ ಅದು ನಿಜಕ್ಕೂ ವ್ಯಾಲಿಡ್ ಅಂತ ಅನ್ಸುತ್ತಾ? ಬಿಜೆಪಿ ಹೈಕಮಾಂಡ್ ಅದನ್ನು ಕನ್ಸಿಡರ್ ಮಾಡುತ್ತೆ ಅಂತ ನಿಮಗನ್ಸುತ್ತಾ? ಹಾಗೆ ಸುಮಲತಾ ಅವರ ವಿರುದ್ಧ ಡಾಕ್ಟರ್ ಮಂಜುನಾಥ್ ಅವರನ್ನ ಪ್ರೊಜೆಕ್ಟ್ ಮಾಡಿದ್ರೆ ಸುಮಲತಾ ಅವರಿಗೆ ಟಿಕೆಟನ್ನು ತಪ್ಪಿಸಿ ಜೆ ಡಿ ಎಸ್ ತನ್ನ ತೆಕ್ಕೆಗೆ ಮಂಡ್ಯವನ್ನು ತೆಗೆದುಕೊಳ್ಳಬಹುದು ಅನ್ನುವಂಥ ಕಾರ್ಯತಂತ್ರ ಫಲಿಸುತ್ತಾ? ಯಾರು, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಅಥವಾ ಸುಮಲತಾ ಅಂಬರೀಶ್ ಅವರ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.